ಈಗ ಕೆಲವರು ಡಯಾಬಿಟಿಸ್ ಇಂದ ಸಫರ್ ಮಾಡ್ತಿರೋರು ಅಥವಾ ಯಾರಿಗಾದ್ರೂ ನಿಮ್ಗೆ ಡಯಾಬಿಟಿಸ್ ಇದೆ, ಶುರುವಾಗಿದೆ ಅಥವಾ ಈ ಇಷ್ಟಿಂದ ಅದು ಏನು ನಾರ್ಮಲ್ ಇರ್ಬೇಕಾಗಿತ್ತು ಅದನ್ನ ಎಕ್ಸೀಡ್ ಮಾಡಿದೆ ಅಂತ ಗೊತ್ತಾಗ್ತಿದ್ದ ಹಾಗೆ ಅವ್ರಿಗೆ ಸಾಕಷ್ಟು ಯೋಚನೆಗಳು ಶುರುವಾಗತ್ತೆ. ಈಗೆಲ್ಲ ಶುಗರ್ಲೆಸ್ ಕಾಫಿ ಟೀ ಶುರು ಮಾಡ್ತಾರೆ, ಪಥ್ಯ ಶುರು ಮಾಡ್ತಾರೆ, ಕಿಡ್ನಿ ಕಣ್ಣಿಂದು ಅದು ಅಂತ ಹೇಳ್ತಾರೆ. ಕೆಲವ್ರು ಅಯ್ಯೋ ಇನ್ ಮುಂದೆ ಕಣ್ಣೇ ಕಾಣಿಸಲ್ಲ ಅಂತ ಹೇಳ್ತಿರ್ತಾರೆ. ಈ ಡಯಾಬಿಟಿಸ್ ಇಂದಾಗಿ ಪರ್ಮನೆಂಟ್ ಬ್ಲೈಂಡ್ನೆಸ್ ಆಗುವಂತ ಸಾಧ್ಯತೆಗಳು ಇರತ್ತಾ?
ಕಣ್ಣಿನ ಚೆಕಪ್ ಮಾಡಿಸ್ದೆ ಹಾಗೆ ನೆಗ್ಲೆಕ್ಟ್ ಮಾಡಿದಾಗ ಡಯಾಬಿಟಿಕ್ ರೆಟಿನೋಪತಿ ಬೆಳೆಯುತ್ತೆ. ಆ ಟೈಮಲ್ಲಿ ದೃಷ್ಟಿ ಪರ್ಮನೆಂಟ್ ಆಗಿ ಕಳ್ಕೊಳ್ಳೋ ಸಂಭಾವನೆ ಕೂಡ ಇರುತ್ತೆ. ಬಟ್ ಕರೆಕ್ಟ್ ಟೈಮಲ್ಲಿ ಕಣ್ಗಳನ್ನ ಪರೀಕ್ಷೆ ಮಾಡಿಸ್ಕೊಂಡು ಕರೆಕ್ಟ್ ಟೈಮಲ್ಲಿ ಟ್ರೀಟ್ಮೆಂಟ್ ಕೊಟ್ರೆ, ತಗೊಂಡ್ರೆ ಆಯುಸ್ಪೂರ್ತಿ ದೃಷ್ಟಿ ಬಹಳ ಚೆನ್ನಾಗಿರುತ್ತೆ.
ಓಕೆ, ಯಾವ್ಯಾವ ರೀತಿಯ ಟೆಸ್ಟ್ ಗಳನ್ನ ಕಂಡಕ್ಟ್ ಮಾಡ್ತೀರಾ ಮತ್ತೆ ಟ್ರೀಟ್ಮೆಂಟ್ ಮೋಡ್ ಹೇಗಿರುತ್ತೆ?
ಡಯಾಬಿಟಿಕ್ ರೆಟಿನೋಪತಿ ಪರೀಕ್ಷೆ ಮಾಡ್ಲಿಕ್ಕೆ ನಾನು ಮುಂಚೆ ಹೇಳ್ದಂಗೆ ಪ್ಯೂಪಿಲ್ ಡೈಲೇಟ್ ಮಾಡಿಬಿಟ್ಟು ಪೂರ್ತಿ ರೆಟಿನಾ ಪರೀಕ್ಷೆ ಮಾಡ್ಲೇಬೇಕಾಗತ್ತೆ. ಒಂದು ವೇಳೆ ಒಂದು ಸ್ಟೇಜ್ ಅಂದ್ರೆ ನಾವು ಡಯಾಬಿಟಿಕ್ ರೆಟಿನೋಪತಿನ ಮೈಲ್ಡ್, ಮಾಡರೇಟ್, ಸಿವಿಯರ್ ಅಂತ ಹೇಳ್ತೀವಿ. ಅದರ ನಂತರ ಬರೋದು ಪಿ ಡಿ ಆರ್ ಸ್ಟೇಜ್. ಈಗ ಪಿ ಡಿ ಆರ್ ಸ್ಟೇಜ್ ಲಕ್ಷಣಗಳಿದ್ರೆ ಅಂತವ್ರಿಗೆ ನಾವು ಲೇಸರ್ ಚಿಕಿತ್ಸೆ ಹೇಳ್ತೀವಿ. ಕೆಲವೊಬ್ರು ಲೇಸರ್ ಚಿಕಿತ್ಸೆ ಅಂತ ಹೇಳಿದ ತಕ್ಷಣ ಅಯ್ಯೋ ನನಗೆ ಸರ್ಜರಿ ಹೇಳ್ಬಿಟ್ಟಿದ್ದಾರೆ ಡಾಕ್ಟರ್, ಇನ್ಮೇಲೆ ಈ ಸರ್ಜರಿ ಮಾಡಿಸ್ಕೊಂಡ್ರೆ ನನ್ನ ನರ ಸುಟ್ಟು ಬಿಡ್ತಾರೆ, ದೃಷ್ಟಿ ಹೊಟ್ಟೋಗುತ್ತೆ ಅಂತ ಹೇಳ್ತಾರೆ. ಬಟ್ ಬಹಳ ಸೇಫ್ ಟ್ರೀಟ್ಮೆಂಟ್ ಇದು. ಆಮೇಲೆ ಇದು ಟೈಮ್ ಟೆಸ್ಟೆಡ್ ಟ್ರೀಟ್ಮೆಂಟ್. ಅಂದ್ರೆ ಈ ಟ್ರೀಟ್ಮೆಂಟ್ ಇಂದ ಎಷ್ಟೊಂದು ಜನ ತಮ್ಮ ದೃಷ್ಟಿಯನ್ನು ಉಳಿಸ್ಕೊಂಡಿದ್ದಾರೆ ಡಯಾಬಿಟಿಸ್ ರೆಟಿನೋಪತಿ ಪ್ರೋಗ್ರೆಸ್ ಆಗದೆ. ಸೊ ಈ ಟ್ರೀಟ್ಮೆಂಟ್ ನಾವು ಕರೆಕ್ಟ್ ಟೈಮ್ ಆಗಿ ಕೊಟ್ಟಾಗ ಬಹಳ ಮಟ್ಟಕ್ಕೆ ಡಿಸೀಸ್ ಕಂಟ್ರೋಲ್ ಬರುತ್ತೆ.